ದೊಡ್ಡವ್ರಿಗೆಲ್ಲ ಹಿರಿಯರಿಗೆಲ್ಲ ನಮಸ್ಕಾರ ಪುಟಾಣಿ ಫ್ರೆಂಡ್ಸ್ ಅಲ್ಲೆಲ್ಲ ಕೂತಿದಾರಲ್ಲ ಅಲ್ಲಿ ಅಲ್ಲಿ ಗ್ರೀನ್ ಫ್ರಾಕ್ ಹಾಕೊಂಡು ಅಲ್ಲಿ ಚಾಕ್ಲೇಟ್ ತಿನ್ಕೊಂಡು ಅವರೆಲ್ಲರಿಗೂ ಪುಟಾಣಿ ಫ್ರೆಂಡ್ಸ್ಗೆ ನಮಸ್ಕಾರ ಹಲೋ ಸೊ ಕಥೆ ಕೇಳಕ್ಕೆಲ್ಲ ಕಾಯ್ತಾ ಇದ್ದೀರಾ ಅಲ್ವಾ ಯಾರ್ ಕಾಯಲ್ಲ ಹೇಳಿ ಕಥೆ ಕೇಳಕ್ಕೆ ಅಪ್ಪ ಕಥೆ ಅಂದ್ರೇನೆ ಖುಷಿ ಯಾವೆಲ್ಲ ಒಂದು ಚಿಕ್ಕವರಾಗಿದ್ದಾಗ ನಮ್ಮ ಅಜ್ಜಿ ಕತೆ ಹೇಳ್ತಾರೆ ಅಂತಂದ್ರೆ ಒಂದ್ ಕತೆ ಮುಗಿದ್ಮೇಲೆ ಇನ್ನೊಂದ್ ಕತೆ ಇನ್ನೊಂದ್ ಕತೆ ಮುಗಿದ್ಮೇಲೆ ಮತ್ತೊಂದ್ ಕತೆ ಕಾಯ್ತಾಯ್ತು ನಮ್ಮ ಅಜ್ಜಿ ನಮ್ಮ ಚಿಕ್ಕಪ್ಪ ನಮ್ಮಅಮ್ಮ ಎಷ್ಟು ಕತೆ ಹೇಳಿದ್ದಾರೆ ಕತೆ ಕೇಳೋದು ಕತೆ ಹೇಳೋದು ಎರಡು ತುಂಬಾ ಖುಷಿ ಸಮಾಚಾರ ಆ ಇಲ್ಲಿ ಹಿರಿಯರಿಗೊಂದು ಮಾತು ಹೇಳಬೇಕು ಅಹ್ ಬಹುಶಃ ಬಲ್ಲವರು ಬಹಳಷ್ಟು ಸತ್ತಿ ಇದನ್ನ ಹೇಳಿದ್ದಾರೆ ಅಹ್ ಏನಂದ್ರೆ ಎಷ್ಟೇ ಪಿಕ್ಚರ್ ನೋಡ್ಲಿ ಅಥವಾ ವಿಡಿಯೋನಲ್ಲೆಲ್ಲ ಕತೆಗಳು ನೋಡ್ಲಿ ಕೇಳ್ತಾ ಕೇಳ್ತಾ ನಮ್ದೊಂದು ಕಲ್ಪನಾ ಲೋಕ ಬೆಳೆಯತ್ತಲ್ಲ ಅದು ಈ ನಿಜವಾಗ್ಲು ತುಂಬಾ ರೋಮಾಂಚನ ಕೊಡುವಂಥದ್ದು ಅದಕ್ಕೆ ಆ ಮಕ್ಕಳು ಕಥೆ ಕೇಳ್ಬೇಕು ಅಂತ ಹೇಳ್ತಾರೆ ಮಕ್ಕಳಿನ್ನು ನಾವುಗಳು ಅವಾಗವಾಗ ಕೇಳ್ತಾನೆ ಇರ್ಬೇಕಲ್ವಾ ಇಂದ ಕಥೆ ಕೇಳೋ ಖುಷಿನ ಅನುಭವನ ಅದೆಷ್ಟು ಚೆನ್ನಾಗಿ ಬುಕ್ ಬ್ರಹ್ಮ ನಮಗೆ ಕೊಡ್ತಾ ಇದೆ ಹಿಂದೆ ಈ ಕೆಲಸನ ಆ ನಮ್ಮ ಅಜ್ಜಿ ಅಥವಾ ತಾತ ಅಪ್ಪ ಅಮ್ಮ ಮಾಡ್ತಾ ಇದ್ರು ಇದ್ಯೂ ಸುಮಾರು ಜನ ಮಾಡ್ತಾರೆ ಜೊತೆಗೆ ಬುಕ್ ಬ್ರಹ್ಮನು ಮಾಡ್ತಾ ಇದೆ ಸೊ ಹಾಗಾಗಿ ಅಲ್ಲೆಲ್ಲ ಕೂತಿದಿರಲ್ಲ ಪುಟಾಣಿಗಳು ಎಲ್ಲರೂ ಬುಕ್ ಬ್ರಹ್ಮ ಕಳ್ಸಾಕ್ ಬಿಡಿ ಥ್ಯಾಂಕ್ ಯು ಬುಕ್ ಬ್ರಹ್ಮ ಈ ತರನೇ ನಿರಂತರವಾಗಿ ಕತೆ ಹೇಳೋಣ ಕತೆ ಕೇಳೋಣ ಖುಷಿ ಪಡೋಣ ಇವಾಗ ನಾನೇನ್ ಹೇಳಿ ಎರಡು ಕತೆ ಹೇಳೋಣ ಅಂತಿದ್ದೀನಿ ಅಕಸ್ಮಾತ್ ಈ ಕತೆನ ನೀವು ಆಗ್ಲೇ ಕೇಳಿಬಿಟ್ಟಿದ್ರೆ ಅಥವಾ ಆಗ್ಲೇ ಓದ್ಬಿಟ್ಟಿದ್ರೆ ಅಥವಾ ಯಾರೋ ನಿಮ್ಗೆ ಹೇಳಿಬಿಟ್ಟಿದ್ರೆ ಓಕೆ ಪರವಾಗಿಲ್ಲ ಯಾಕೆಂದ್ರೆ ಕತೆಗಳ ಮಜಾನೇ ಅಂತದು ಎಷ್ಟು ಕೇಳಿದ್ರು ಬೇಜಾರಾಗಲ್ಲ ಎಷ್ಟು ಸರ್ತಿ ಕೇಳಿದ್ರು ಬೇಜಾರಾಗಲ್ಲ ಅದದೇ ಕತೆ ಓದಿದ್ರು ಬೇಜಾರಾಗಲ್ಲ ಇನ್ನೊಂದ್ ಸರ್ತಿ ಕೇಳಬೇಕು ಅನ್ಸತ್ತೆ ಅದೇ ಕತೆ ಕೊಡುವ ಖುಷಿ ನಾವಂತೂ ಅವಾಗೆಲ್ಲ ಚಂದಮಾಮ ಬರೋದು ಕಾಮಿಕ್ಸ್ ಬರೋದು ಓದಿದನ್ನೇ ಇನ್ನೊಂದ್ಸತಿ ಓದೋದು ಮತ್ತೊಂದ್ಸರ್ತಿ ಓದೋದು ಎಷ್ಟು ಖುಷಿ ಆಗುತ್ತಾ ಹಾಗಾಗಿ ಇವತ್ತು ಎರಡು ಕತೆ ಹೇಳ್ತೀನಿ ನೀವೀಗಿನ್ನೊಂದ್ ಯಾವಾಗ್ಲೂ ಕೇಳಿರ್ಬಹುದು ಆದ್ರೆ ಇನ್ನೂ ಒಂದ್ಸರ್ತಿ ಕೇಳೋ ಅವಕಾಶ ಈ ಎರಡ್ ಕಥೆನ ನನ್ಗೆ ನಮ್ಮ ಅಜ್ಜಿ ಹೇಳಿದ್ದು ನೋಡಲ ವಾಗ್ ಹೇಳಿದ್ದು ನಂಗೆ ಈಗಲೂ ಚಂದಂಗ್ ನಾವು ಇದೆ ಆಮೇಲೆ ಇನ್ನೊಂದ್ ಕಥೆನ ನಮ್ಮ ಅಮ್ಮ ಹೇಳ ಶುರು ಮಾಡೋಣ ಸೊ ಕತೆ ಶುರುವಾಗ್ಬೇಕು ಹೆಂಗ್ ಹೇಳಿ ಒಂದ್ ದೂರಲ್ಲೊಬ್ ರಾಜ ಇದ್ದ ಅದೇ ರೀತಿ ಕತೆ ಹಂಗ್ ಶುರುವಾದ್ರೇನೆ ಚಂದ ಅಲ್ವಾ ಪುಟಾಣಿಗಳೇ ನುಡಿಯಲ್ಲಿ ಗಿರ್ಗಟ್ಲೆ ಹಿಂಗ ಆಡ್ತಾ ಇದೆ ಏನ್ ಖುಷಿ ಅಲ್ವಾ ಈ ಥರ ಎಲ್ಲ ಹೋಗೋದು ಗಿರ್ಗಟ್ಲೆನಲ್ಲೆಲ್ಲ ಆಡೋದು ಆಮೇಲೆ ಆಚೆ ಹೋಗೋದು ಆ ಮಾರ್ಕೆಟ್ ಹೋಗೋದು ಆಟ ಸಾಮಾನು ಕೊಂಡ್ಕೊಳ್ಳೋದು ಎಷ್ಟು ಖುಷಿ ಆಗತ್ತೆ ಆದ್ರೆ ಅದು ಎಲ್ಲಕ್ಕಿಂತ ಖುಷಿ ಕಥೆ ಹೇಳೋದ್ರಲ್ಲಿ ಕಥೆ ಕೇಳೋದಿಲ್ಲ ಒಂದೂರು ಒಬ್ಬ ರಾಜ ಆ ರಾಜನ್ಗೆ ಮೂರ್ ಜನ ಮಕ್ಕಳು ಮೂರ್ ಜನನು ಹೆಣ್ಮಕ್ಳು ಚೆನ್ನಾಗಿದ್ದಾರೆ ರಾಜ ಪ್ರಜೆಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ ಎಲ್ಲರೂ ಸುಖವಾಗಿದ್ದಾರೆ ಎಲ್ಲರೂ ಸಂತೋಷವಾಗಿದ್ದಾರೆ ಆ ಮಕ್ಕಳೂ ನಿಂತನೇ ಮುದ್ದಾಗಿವೆ ಪುಟಾಣಿಗಳು ಚೆನ್ನಾಗಿ ಓದಿದ್ರು ಚೆನ್ನಾಗಿ ಬೆಳೆದ್ರು ಆ ಮೂರು ಜನ ಮಕ್ಕಳಿಗೂ ರಾಜ ಎಲ್ಲ ಮಾಡಿದ ಎಲ್ಲ ಚೆನ್ನಾಗಿದೆ ಒಂದು ದಿವಸ ರಾಜಂಗ ನಾನು ನನ್ನ ಪ್ರಜೆಗಳನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಡ್ತೀನಿ ಎಲ್ಲರನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಅವರೆಲ್ಲ ನನ್ನನ್ನು ಇಷ್ಟಪಡ್ತಾರೆ ಸ್ವಾಮಿ ಮಹಾಪ್ರಭು ನಿಮ್ಮಂತಹ ರಾಜ ಇಲ್ಲ ಅಂತ ಹೇಳಿದ್ದಾರೆ ನನ್ನ ಮಕ್ಕಳೇ ನನ್ನನ್ನು ಎಷ್ಟು ಇಷ್ಟಪಡ್ತಾರೆ ಅದು ನನಗೆ ಗೊತ್ತೇ ಇಲ್ಲವಲ್ಲ ಹೇಳೋಣ ಅಂತ ಮೂರು ಜನ ಹೆಣ್ಮಕ್ಳನ್ನ ರಾಜ ಕಲ್ದ ಮೂರು ಜನ ಬಂದ ಬಂದು ಹಾಂ ನೋಡಿ ನಾನು ನಿಮ್ಮಲ್ಲ ಚೆನ್ನಾಗಿ ಬೆಳೆಸಿದ್ದೀನಿ ಮದುವೆ ಮಾಡಿದ್ದೀನಿ ನೀವು ಒಳ್ಳೆ ಮಕ್ಕಳು ನಮ್ಮ ಮಾತೆಲ್ಲ ಹೇಳ್ತೀರಾ ಎಲ್ಲ ಚೆನ್ನಾಗಿದೆ ಬಟ್ ನಮಗೊಂದು ಪುಟಾಣಿ ಆಸೆ ಬಂದಿದೆ ಏನು ನೀವು ನನ್ನ ಎಷ್ಟಿಷ್ಟಪಡ್ತೀರಾ ಅಂತ ನೀವು ಹೇಳ್ಬೇಕು ಈ ಥರನ ಪ್ರಶ್ನೆ ಕೇಳೋದ ಅಪ್ಪ ಹಿಂಗೆ ಕೇಳ್ತಾ ಇದ್ದಾರ ಸರಿ ಉತ್ತರ ಕೊಡೋಣ ಅಂತ ಹೆಣ್ಮಕ್ಳು ಯೋಚನೆ ಮಾಡಿದೆ ಮೂರು ಜನ ಮಕ್ಕಳು ಹಾ ಮೊದಲನೇ ನೀನಲ್ವಾ ನೀನ್ ಬಾ ಹೇಳು ನಿಮ್ಮ ನೀನು ನೀನ್ ಎಷ್ಟು ಇಷ್ಟಪಡ್ತೀಯ ಏನ್ ಹೇಳೋದು ಏನ್ ಹೇಳೋದು ಹಾ ಅವಳು ಗೋತ್ರ ಹೊಳಿದ್ಳು ಅವಳೇನು ಹೇಳು ಅಪ್ಪ ನನಗೆ ನಿನ್ ಕಂಡ್ರೆ ಚಿನ್ನದಷ್ಟು ಇಷ್ಟ ಅಂತ ಹೇಳು ಚಿನ್ನ ಚಿನ್ನ ಆದ್ರೆ ತುಂಬಾ ದುಡ್ಡು ಅಲ್ವಾ ತುಂಬಾ ಬೆಲೆ ಅಲ್ವಾ ಚೆನ್ನಾಗಿ ಖುಷಿಯಾಗೋಯ್ತು ನನ್ನ ಮಗಳು ನನ್ನನ್ನು ಚಿನ್ನದಷ್ಟು ಇಷ್ಟಪಡ್ತಾಳೆ ಎಷ್ಟು ಚಿನ್ನದಷ್ಟು ಇಷ್ಟಪಡ್ತೀಯ ರಾಷ್ಟ ಚಿನ್ನ ಬೆಟ್ಟದಷ್ಟೊಮ್ಮೆ ನಾನು ಇಷ್ಟಪಡ್ತೀನಿ ವಾ ವಾ ತುಂಬಾ ಖುಷಿ ಆಗೋದು ವಾ ನನ್ ಮೊದಲನೇ ಮಗಳು ಇಷ್ಟೊಂದು ನನ್ ಖುಷಿ ಪಡ ನನ್ ಕಂಡ್ರೆ ಇಷ್ಟ ಪಡ್ತೀರಾಳಲ್ಲ ಹಾ ನನ್ ಖುಷಿ ಆಗೋಯ್ತು ನೀ ಏನ್ ಬೇಕಾದ್ರೂ ಕೇಳು ನಾ ಕೊಡ್ತೀನಿ ನೀ ಏನ್ ಕೊಟ್ಟರು ಇಸ್ಕೊತೀನಿ ಅಪ್ಪ ನೀನ್ ಕೊಡೋ ಪ್ರೀತಿಯ ಕಾಣಿಕೆ ಅಲ್ವಾ ಅಂತ ಮಗಳು ಹೇಳಿದ್ಲು ಆಯ್ತು ಚಿನ್ನ ತರ ಚಿನ್ನದ ಎಷ್ಟು ಇಷ್ಟ ತಗೋ ಚಿನ್ನದ ನಾಣ್ಯಗಳು ತಗೋ ಚಿನ್ನದ ಕಂಠಿಹಾರ ಈ ತರದ್ದೆಲ್ಲ ಹೇಳಿ ಆ ಮಗಳಿಗೆಲ್ಲ ಗಿಫ್ಟ್ಸ್ ಎಲ್ಲ ಕೊಟ್ಟು ಖುಷಿ ಈಗ ಎರಡನೇ ಮಗಳು ಬನ್ನಿ ಹಾ ಹೇಳು ಮಗಳೇ ನನ್ ಕಂಡ್ರೆ ಎಷ್ಟಿಷ್ಟ ಅಂತ ರಾಜ ಕೇಳಿದ ಅವಳು ಹೇಳಿದ್ಲು ಅಪ್ಪ ಆ ನಿನ್ ಕಂಡ್ರೆ ಬೆಳ್ಳಿ ಅಷ್ಟಿಷ್ಟ ಬೆಳ್ಳಿ ಹಾವು ಎಷ್ಟು ಬಾಳು ಅಂತದ್ದು ಹೇಳ್ತಾರಲ್ಲ ಚಿನ್ನ ಬೆಳ್ಳಿ ಇದ್ರೆ ಎಷ್ಟು ಬೆಳ್ಳೆಬಾಳು ಅಂಥದ್ದು ಹೌದಾ ಬೆಳ್ಳಿ ಅಷ್ಟಿಷ್ಟನಾ ಎಷ್ಟು ಬೆಳ್ಳಿ ಅಷ್ಟಿಷ್ಟ ಒಂದು ಸಮುದ್ರ ತುಂಬಾ ಬೆಳ್ಳಿ ಇದ್ರೆ ಎಷ್ಟು ಎಷ್ಟು ಬೆಳ್ಳಿ ಇರ್ಬೋದು ಅಷ್ಟಿಷ್ಟ ಅಂತ ಆ ಮಗಳು ಹೇಳೋದು ಅಪ್ಪ ಏನು ಖುಷಿ ಆಗೋಯಿತು ಅಯ್ಯಯ್ಯೋ ಇಷ್ಟು ಚೆನ್ನಾಗಿ ನಂಗೆ ಹೇಳ್ತಾ ಇದ್ದಾಳೆ ನನ್ನ ಮಗಳು ನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ ಸರಿ ರಾಜ ಹೇಳ್ದ ನಂಗೆ ಖುಷಿಯಾಗಿದೆ ನೀನೇನು ಬೇಕಾದರೂ ಕೇಳು ಏನು ಕೇಳ್ತೀವೋ ನಾನು ತಗೊಳ್ತೀನಪ್ಪ ಸರಿ ಇವಳು ಬೆಳ್ಳಿ ಕಂಡ್ರೆ ಇಷ್ಟ ಅಂತಂದಲ್ಲ ಇವಳು ಬೇಕಾದಷ್ಟು ಬೆಳ್ಳಿ ನಾಣ್ಯಗಳು ಕೊಡಿ ಎಲ್ಲ ಬೆಳ್ಳಿ ಉಡುಗೊರೆ ಕೊಡಿ ಆಭರಣ ಕೊಡಿ ಅಂತ ರಾಜ ಅಪ್ಪಣೆ ಮಾಡ್ದ ಈಗ ಬಂದಿಯೋ ಮೂರನೇ ಮಗಳು ಹೌದು ಯಾಕೆ ಇವರೆಲ್ಲ ಚಿನ್ನ ಅಷ್ಟಿಷ್ಟ ಬೆಳ್ಳಿ ಅಷ್ಟಿಷ್ಟ ಅಂತ ಹೇಳ್ತಾ ಇದ್ದಾರೆ ಏನು ಮಾಡೋದು ಸುಮ್ಮನೆ ಚಿನ್ನ ಇಟ್ಕೊಂಡು ಬೆಳ್ಳಿ ಇಟ್ಕೊಂಡು ಅದೆಲ್ಲ ನಿತ್ಯ ಉಪಯೋಗಕ್ಕೆ ಬರತ್ತೆ ಸುಮ್ಮನೆ ಬೆಲೆ ಬಾಳೋದು ಹಾಕೋದೇ ನಿಜವಾಗ್ಲೂ ಮನುಷ್ಯನ ಪ್ರಯೋಜನಕ್ಕೆ ಯಾವ್ದು ಬರೋದು ಅದ್ರ ಥರ ಹೇಳಬೇಕು ಅದ್ರ ಜೊತೆ ಹೋಲಿಕೆ ಮಾಡಿ ಹೇಳ್ಬೇಕಲ್ವಾ ತೂ ನನ್ನ ಅಕ್ಕಂದ್ರಿಗೆ ಬುದ್ಧಿನೇ ಇಲ್ಲ ಇವಾಗ ನಾನು ಕರೆಕ್ಟಾಗಿ ಹೇಳ್ತೀನಿ ಅಂತ ಅವಳೇನು ಮಾಡಿದ್ಲು ಅಪ್ಪ ನನಗೆ ನಿನ್ನ ಉಪ್ಪಷ್ಟಿಷ್ಟ ಅಂತ ಹೇಳ್ತಾ ಏನ ಏನ ಏನ್ ಹೇಳ್ದೆ ರಚ ಕ ಉಪ್ಪು ಊಟಕ್ಕೆಲ್ಲ ಹಾಕ್ತಾರಲ್ಲ ಉಪ್ಪು ಆ ಉಪ್ಪು ಬಾ ತುಪ್ಪ ಇಷ್ಟಪಡ್ತೀನಿ ರಜೆ ಬಂತು ನೋಡಿ ಕೋಪ ಇದು ಮಿತ್ರನಾ ಹೋಳ್ ನೋಡು ಚಿನ್ನದಷ್ಟಿಷ್ಟು ಏಳ್ ನೋಡು ಬೆಳ್ಳಿ ಅಷ್ಟಿಷ್ಟು ನೀನು ಇನ್ನು ವಜ್ರದಷ್ಟಿಷ್ಟ ಇಷ್ಟ ಅಥವಾ ಇನ್ಯಾವುದು ಹರಳಷ್ಟು ಇಷ್ಟ ಅಂತ ಹೇಳಿದ್ರೆ ಉಪ್ಪುಗೆ ಹೇಳ್ತೀಯ ಊಹಿ ಇದು ಸರಿಯೇ ಇಲ್ಲ ಅಂತ ಅವನು ಮಾಡಲ್ಲೋ ರಾಜ ಕೋಪ ಮಾಡಿಕೊಂಡ